ಆಯ್ತಣ್ಣ? ಇರಲಿ. ಈ ಪಾಪ ಅಯ್ಯ ತಲೆ ಕೆಡಿಸ್ಕೊತಾ, ನಾನು ಏನು ಮಾಡಿ, ಏನು ಕೆಲಸ ಮಾಡಿ ಅಂತ. ಆ? ಓ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವತ್ತಿನ ದಿನ ಅಂದರೆ ಸಂಡೇ ಪೂರ್ತಿ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇವಾಗ ಬನ್ನಿ, ಕಿಚನಿಗೆ ಕರ್ಕೊಂಡು ಹೋಗ್ತೀನಿ. ಮೊದಲಿಗೆ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ, ಓಕೆ? ಇಲ್ಲಿ ಕಿಚನಿಗೆ ಬಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಕೆಲಸದವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಹಸ್ಬೆಂಡು ಬೇಗ ಮುಗೀಲಿ, ಆದಷ್ಟು ಹಬ್ಬದಷ್ಟು ಸ್ವಲ್ಪ ಮಟ್ಟಕ್ಕಾದ್ರೂ, ಪೂಜೆ ಮಾಡೋ ಮಟ್ಟಕ್ಕಾದ್ರೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅರ್ಜೆಂಟ್ ಮಾಡಿ ಇವತ್ತು ಕೂಡ ಕರೆಸ್ಕೊಂಡಿದ್ದಾರೆ. ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾನಿವಾಗ ಬಂದು ಕಿಚನ್ ಡಿಪಾರ್ಟ್ಮೆಂಟ್ನ ವಹಿಸ್ಕೊಂಡಿದ್ದೀನಿ. ಅವರಿಗೂ ಕೂಡ, ಕೆಲಸದವರಿಗೂ ಕೂಡ ತಿಂಡಿ, ಅಡುಗೆ ಎಲ್ಲ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. ತಿಂಡಿಗೆ ಬಂದು ಕಾಣಿಸ್ತಿದ್ಯಾ? ರೈಸ್ ಬಾತ್ ಮಾಡಿದ್ದೀನಿ. ಹಾಗೆ ರೈಸ್ ಬಾತಿಗೆ ಸೈಡ್ಸ್ಗಿರಲಿ ಚಟ್ನಿ ಏನು ರುಬ್ಬಿಲ್ಲ ಅಂದ್ಬಿಟ್ಟು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಎರಡೂ ಕೂಡ ಇತ್ತು. ಬಜ್ಜಿ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಎರಡೂ ಹಾಕಿ ಬಜ್ಜಿ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದರೆ ಮಟನ್ ಕೂಡ ರೆಡಿ ಆಗ್ತಾ ಇದೆ ಮಧ್ಯಾಹ್ನದ ಊಟಕ್ಕೆ. ಹೋಟೆಲಲ್ಲೇ ತಂದು ಕೊಡ್ತಿದ್ರು ಪ್ರತಿದಿನ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎರಡೂ ಕೂಡ. ಆದರೆ ಇವತ್ತು ಬೇಗ ಬಂದಿರೋದ್ರಿಂದ ನಾನೇ ಮಾಡ್ತೀನಿ. ಇನ್ನೇನು ಇವತ್ತು ನಾಳೆ ಇನ್ನೊಂದು 2 ದಿನದಲ್ಲಿ ಕೆಲಸ ಮುಗಿಯುತ್ತಲ್ವ, ಹಂಗಾಗಿ ನಾನೇ ಏನಾದರೂ ರೆಡಿ ಮಾಡ್ತೀನಿ, ಸ್ಪೆಷಲ್ ಮಾಡೋದು ಇವತ್ತು ಸಂಡೇ ಆಗಿರೋದ್ರಿಂದ ಅಂತ ಹೇಳಿದೆ. ಸರಿ ಅಂತ ಹೇಳಿ ಮಟನೇ ತೊಗೊಬಂದರು. ಮಟನೇ ಮಾಡಿಬಿಡು ಒಟ್ಟಿಗೆ ಅಂತ. ಬೆಳಗ್ಗೆನೇ ಮಟನ್ ತಿನ್ನೋಕೆ ಬೇಜಾರು, ಬೇಡ, ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋಣ, ಇವಾಗ ಬಂದು ತಿಂಡಿ ರೆಡಿ ಮಾಡಿಬಿಡ್ತೀನಿ. ಸ್ವಲ್ಪ ಹಂಗೆ ರೈಸ್ ಬಾತ್ ಮಾಡಿಬಿಟ್ಟು ಬಜ್ಜಿ ಹಾಕ್ಕೊಡ್ತೀನಿ, ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಇವಾಗ ಬಂದ್ಬಿಟ್ಟು ತಿಂಡಿ ಆಲ್ಮೋಸ್ಟ್ ರೆಡಿ ಆಯಿತು. ಇವಾಗ 10 ಓ ಕ್ಲಾಕ್ ಟೈಮು ಕೂಡ ಆಯಿತು, ಸ್ವಲ್ಪ ಲೇಟೇ ಆಗೋಯಿತು. ಇವಾಗ ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಜೊತೆಲೆ ಸಾಂಬಾರು ಕೆಲಸ ಕೂಡ ಮುಗಿಸ್ಕೊಬಿಡೋಣ ಅಂತ. ಸಾಂಬಾರು ಆಗಿಬಿಟ್ರೆ ಇನ್ನು ಮಧ್ಯಾಹ್ನ ಅವ್ರು ಊಟ ಮಾಡೋದೊಂದು ಹಾಫ್ ಆನ್ ಅವರ್ ಇದೆ ಅನ್ನುವಂಗ ರೈಸ್ ಇಟ್ಬಿಟ್ಟು ಮುದ್ದೆ ಮಾಡಿಕೊಡ್ಬೋದು ಅಂತ ಹೇಳಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸಾಂಬಾರು ಮಾಡಿ ಇಟ್ಬಿಟ್ಟು ಅವ್ರಿಗೆ ತಿಂಡಿ ಕೂಡ ಕೊಟ್ಬಿಟ್ಟು ಅದಾದಮೇಲೆ ನೆಕ್ಸ್ಟು ನೋಡೋಣ ಹೆಂಗಿರುತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಸದ್ಯಕ್ಕೆ ನಾನು ಇವಾಗ ಅಡುಗೆ ತಿಂಡಿ ಕೆಲಸ ಆಗೋ ತನಕ ಹೊರಗಡೆ ಹೋಗಿ ಏನು ಮಾಡ್ತಾ ಇದ್ದಾರೆ ಅಂತ ತೋರ್ಸೋಕ್ಕೆಲ್ಲ ಆಗಲ್ಲ. ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ ಅಷ್ಟೇ. ಸೊ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಹಾಗೆ ನೋಡ್ತಾ ಇರ್ಬೋದು ನೀವೆಲ್ಲರೂ. ಇವಾಗ ಆಲ್ರೆಡಿ ನಾನು ಸಾಂಬಾರಿಗೂ ಕೂಡ, ಅಂದರೆ ಮಟನ್ ಸಾಂಬಾರಿಗೂ ಕೂಡ ಮಸಾಲೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅವರಿಗೆ ತಿಂಡಿ ಕೊಟ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಅಡುಗೆ ಮನೆ ಕೆಲಸ ತಕ್ಕ ಮಟ್ಟಿಗೆ ಆದಂಗೆ. ಮುದ್ದೆ ರೈಸ್ ಏನು ಟೈಮ್ ಹಿಡಿಯಲ್ಲ, ಬೇಗ ಅವ್ರು ಊಟಕ್ಕೆ ಕೂತ್ಕೋತೀವೇನೋ ಒಂದು ಹಾಫ್ ಆನ್ ಅವರ್ ಮೊದಲೇ ಮಾಡಿಕೊಂಡ್ರೆ ಸಾಕು. ಹಂಗಾಗಿ ಬೇಗ ಬೇಗ ಸಾಂಬಾರು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನಾನು ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟೆ. ಅದಾದ ತಕ್ಷಣವೇ ಅವರು ಕೂಡ ತಿಂಡಿಗೆ ಬಂದರು, ಟೈಮ್ ಆಗೇ ಹೋಯಿತು. ಅವರಿಗೂ ಕೂಡ ತಿಂಡಿ ಕೊಟ್ಬಿಡೋಣ ಫಸ್ಟಿಗೆ ಅಂತ ಹೇಳಿ. ರೈಸ್ ಬಾತ್ ಅಂತೂ ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಟೇಸ್ಟ್ ಕೊಡ್ತಿರ್ಲಿಲ್ಲ, ಟೇಸ್ಟ್ ನೋಡೂ ಇರಲಿಲ್ಲ ಕೂಡ, ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೈನಲಿ ಎಲ್ಲರೂ ತಿಂಡಿಗೆ ಬಂದರು, ತಿಂಡಿ ಹಾಕೊಟ್ಬಿಡೋಣ ಫಸ್ಟು ಅಂತ ಹೇಳಿ ತಿಂಡಿನ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಟೀ ಕೂಡ ಕೇಳಿದ್ರು, ಟೀ ಕೊಟ್ಬಿಡಿ ಒಟ್ಟಿಗೆ ಅಂತ. ಇದು ಬಂದು ಸೆಕೆಂಡ್ ರೌಂಡ್ ಟೀ ಮಾಡ್ತಾ ಇರೋದು ಫ್ರೆಂಡ್ಸ್. ಹೇಳಿದ್ನಲ್ಲ ಮಾರ್ನಿಂಗ್ ಬೇಗನೆ ಬಂದಿದ್ರು ಇವತ್ತು ಕೆಲಸಕ್ಕೆ ಅಂತ ಹೇಳಿ, ಹಂಗಾಗಿ ಬಂದ ತಕ್ಷಣವೇ ಒಂದು ರೌಂಡ್ ಟೀನ ಮಾಡಿಕೊಟ್ಟಿದ್ದೆ. ಇವಾಗ ಅದಾದಮೇಲೆ ಇವಾಗ ಬಂದು ತಿಂಡಿ ಆಯ್ತಲ್ವ, ಇನ್ನು ತಿಂಡಿ ಆದಮೇಲೆ ಅವರು ಕೆಲಸ ಮಾಡ್ತಾರೆ, ತುಂಬ ನೀರು ಕುಡಿಬೇಕು ಅಂತೆಲ್ಲ ಅನಿಸುತ್ತೆ. ಹಂಗಾಗಿ ತಿಂಡಿ ಆದ ತಕ್ಷಣ ಟೀ ಕೂಡ ಮಾಡಿಕೊಟ್ಬಿಟ್ಟೆ. ಅದಾದಮೇಲೆ ಕೆಲಸನ ಶುರು ಮಾಡಿಕೊಂಡ್ರು ಅವರು. ನೋಡ್ತಾ ಇರ್ಬೋದು ನಾವು ಇಲ್ಲಿ ಏನು ಬಂದು ವಾಶ್ ಬೇಷನ್ನು ಆ್ಯಂಡ್ ವಾಷಿಂಗ್ ಮಿಷಿನು ಬರುತ್ತೆ, ಆ ಪ್ಲೇಸಿಗೂ ಕೂಡ ಟೈಲ್ಸ್ ಕಲ್ಲೇ ಕೂರಿಸ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಶೀತ ಜಾಸ್ತಿ ಅಂತ ಹೇಳಿ, ನೀರಿನಂಶ ಜಾಸ್ತಿ, ಪೇಂಟ್ ನಿಲ್ಲಲ್ಲ ಅಂತ ಹೇಳಿ ಅದನ್ನೇ ಮಾಡಿಸಿದ್ವಿ. ಆ್ಯಂಡ್ ಫೈನಲ್ ಟಚ್ಚು ಸ್ನಾನದ ಮನೆಗೂ ಕೂಡ ಅದು ಫಿಲ್ ಮಾಡಬೇಕಿತ್ತಲ್ಲ ಹೋಲ್ಗಳೆಲ್ಲ, ಅದನ್ನು ಕೂಡ ಫಿಲ್ ಮಾಡಿ ಮುಗಿಸ್ಕೊಂಡ್ರು. ಅದಾದಮೇಲೆ ಇಲ್ಲಿ ಬಂದರೆ ನೋಡ್ತಾ ಇರ್ಬೋದು ಒಂದು ನಮ್ಮ ತುಳಸಿ ಕಟ್ಟೆ ಆಲ್ಮೋಸ್ಟು ರೆಡಿ ಆಗ್ತಾ ಇದೆ. ಅದು ಬಿಟ್ಟು ಮುಂದೆ ಬಂದರೆ ನಮ್ಮ ಸಂಪಿಗೆ ಮತ್ತು ಅಲ್ಲಿ ನಮಗೆ ವಾಟ ಸರಿಯಾಗಿರಲಿಲ್ಲ, ನೀರು ಹೋಗ್ತಿರ್ಲಿಲ್ಲ ಹೊರಗಡೆ ಕ್ಲೀನಾಗಿ. ಅದನ್ನೊಂದನ್ನು ಕ್ಲೀನ್ ಮಾಡಿಕೊಟ್ಬಿಡಿ ಅಂತ ಅಂದೆ, ಅದನ್ನು ಕೂಡ ಕ್ಲಿಯರ್ ಮಾಡಿಕೊಡ್ತಾಯಿದ್ರು. ಅದಾದಮೇಲೆ ಬಂದರೆ ನೋಡಿ ಇವರು ಬಂದು ಈಗ ದೇವ್ರ ಮನೆಗೆ ರೆಡಿ ಮಾಡ್ಕೋತಾ ಇರುವಂಥದ್ದು ದೇವ್ರ ಮನೆ ಕಲ್ಲು. ದೇವ್ರ ಮನೆಗೆ ಏನು ಒಂದು ಆರ್ಚ್ ರೀತಿನಲ್ಲಿ ಮಾಡಿಬಿಟ್ಟು ಗ್ರಾನೈಟ್ ಕಲ್ಲನ್ನ ಕೂರಿಸ್ಕೊಡ್ತೀನಿ ಅಂತ ಹೇಳಿದರು. ಆ ಕಲ್ಲನ್ನು ರೆಡಿ ಮಾಡ್ತಾ ಇದ್ದಾರೆ ಅಣ್ಣ.
ನಾನು ಎದ್ರುಕೊಬಿಟ್ಟೆ, ದೇವ್ರ ಮನೆಗೆ ಆರ್ಚ್ ಮಾಡ್ಕೊಡ್ತೀನಿ ಅಂತ ಹಿಂಗೆ ಮಾಡ್ಕೊತದಲ್ಲ ಅಂತ.
ಬಂದಿನ ಬಿಡೆ, ಕಾಗಿಲಿ ಇಟ್ಬಿಟ್ಟೆ ಹುಷಾರು. ದೇವ್ರ ಮನೆಗೆ ಬಂದ್ರೆ
ಈ ಪಾಪ ಅಯ್ಯ ತಲೆ ಕೆಡಿಸ್ಕೊತದೆ, ನಾನು ಏನು ಮಾಡ್ನಿ, ಏನು ಕೆಲಸ ಮಾಡ್ನಿ ಅಂತ.
ಫೋಟೋ ತರಕ್ ಹೋಗಲ್ಲ.
ಆ?
ಫೋಟೋ ತರಕ್ ಹೋಗಲ್ಲ.
ಹ್ಞೂ, ಅದಕ್ಕೆ ಕುತ್ಕ ಯೋಚನೆ ಮಾಡ್ತಾ ಇದ್ದೀರಾ, ಬರೋ ಗಂಟ ಇನ್ನೇನು ಇಲ್ವಲ್ಲ ಕೆಲಸ ನನಗೆ ಅಂತ.
ಈಗ ಹಾಕ್ಬೇಕಾಯ್ತು.
ಈಚೆ ಹೋಗ್ಬಿಟ್ಟು ಒಂದು ಕಾಕಿ ಸ್ವೆಟರ್ ಸಿಕ್ಕಲ್ಲ.
ಆಗಲ್ಲಪ್ಪ ಈಗ.
ಹಾಗೆ ಆಲ್ಮೋಸ್ಟು ದೇವ್ರ ಮನೆ ಕೂಡ ಡನ್ ಅಂತ ಹೇಳ್ಬೋದು. ಇವಾಗ ಅದು ಏನು ಕಲ್ಲುಗಳನ್ನ ಕೂರಿಸಿರ್ತಾರೆ, ಅದು ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಗ್ಯಾಪ್ ಇದ್ದರೆ ಮುಚ್ಕೊಳ್ಳಿ ಅಂತ ಹೇಳಿ ಪೌಡರ್ ಬರುತ್ತಲ್ಲ, ಆ ಪೌಡರ್ನ ಹಾಕಿ ಫಿಕ್ಸ್ ಮಾಡ್ತಾಯಿದ್ರು ಅಯ್ಯ. ಅದು ಬಿಟ್ಟು ಹಿಂದೆಗಡೆ ಬಂದರೆ ಟೈಲ್ಸ್ಗಳೆಲ್ಲ ಕೂರಿಸಿದ್ಮೇಲೆ ಅದು ಸ್ವಲ್ಪ ಎಲ್ಲ ಹೈಟ್ ಆಯ್ತಲ್ವ, ಹಂಗಾಗಿ ಹಿಂದೆಗಡೆ ನೀರು ಒಳಗಡೆ ಬರಬಾರ್ದು ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ರು. ಆ ಕಲ್ಲುಗಳಲ್ಲೇ ನೀಟಾಗಿ ಮಾಡಿಕೊಡ್ತೀವಿ ಹೊಸ್ಲನ್ನ ಅಂತ ಹೇಳಿ. ಅದು ಬಿಟ್ಟು ಮತ್ತೆ ಮುಂದೆ ಬಂದರೆ ನಮ್ಮ ದೇವ್ರ ಮನೆಗೆ ಬೇಕಾಗಿರುವಂಥ ಗ್ರಾನೈಟ್ಸ್ ಕಲ್ಲಲ್ಲಿ ಮಾಡಿರುವಂಥ ಆರ್ಚ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಎಲ್ಲ ದೇವ್ರ ಮನೆಗಳಿಗೂ ಒಂದು ಆರ್ಚ್ನ ಒಂದು ಲೈನ್ ಲೇಯರ್ ಮಾತ್ರ ಕೊಡ್ತಾರೆ. ಬಟ್ ಅಣ್ಣ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗೂ ಕಾಣಿಸ್ತದೆ ಕಣವ, ನಾನು ಮಾಡ್ಕೊಡ್ತೀನಿ, ಕಟಿಂಗ್ ನಾನೇ ಮಾಡೋದಲ್ವ, ಮಾಡ್ಕೊಡ್ತೀನಿ ನಾನು ಸುಮ್ಮನಿರು ಅಂತ ಹೇಳ್ಬಿಟ್ಟು 3 ಲೇಯರ್ ಕಟಿಂಗ್ ತೊಗೊಂಡೈತೆ ನೋಡಿ. ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಹಾಫ್ ಹಾಫ್ ಬಂದಿದೆ, ಮಧ್ಯದಲ್ಲಿ ಫುಲ್ ಬಂದಿದೆ. ನೋಡೋದಕ್ಕೂ ಕೂಡ ಒಂದು ರೀತಿಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಅಣ್ಣ ಅದನ್ನೇ ಹೇಳ್ತಾ ಇತ್ತು, ದೇವ್ರ ಮನೆಗೆಲ್ಲ ಫಿಕ್ಸ್ ಮಾಡಿದ್ಮೇಲೆ ವೀಡಿಯೋ ಮಾಡ್ಕೊವ, ಅದು ಚೆನ್ನಾಗಿ ಬರುತ್ತೆ, ಇವಾಗ ಗಲೀಜೆಲ್ಲ ಐತಲ್ವ, ಏನು ಪರವಾಗಿಲ್ಲ ಬಿಡು ಅಂತ. ಆದ್ರೂ ಹೆಂಗೆ ಮಾಡೈತೆ ಅಂತ ತೋರಿಸ್ತಾ ಇದ್ದೀನಿ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ನೋಡಿ ಹೆಂಗೆ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತಾ. ಇನ್ನು ನಾನು ನನ್ನ ಹಸ್ಬೆಂಡ್ ಅವರೆಲ್ಲರೂ ಕೆಲಸ ಮಾಡ್ತಾಯಿದ್ರೆ ಸುಮ್ಮನೆ ನೋಡ್ಕೊಂಡು ಹೊರಗಡೆ ಕೂತಿದ್ವಿ. ಏನು ಮಾಡೋದು, ಒಳಗಡೆನೂ ಹೋಗುವಂಗಿಲ್ಲ, ಹೊರಗಡೆನೂ ಇರುವಂಗಿಲ್ಲ. ತಕ್ಕ ಮಟ್ಟಕ್ಕೆ ಇವಾಗ ಇಲ್ಲಿ ನಾವೇನು ಕೂತಿದ್ದೀವಲ್ಲ ಆ ಜಾಗ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾಯಿತ್ತು. ಹಂಗಾಗಿ ನಾನು ಬಂದು ಮೆಟ್ಲು ಮೇಲೆ ಕೂತಿದ್ದೆ, ಅವ್ರು ಬಂದು ಕೆಳಗಡೆನೇ ಕೂತಿದ್ರು. ಇಬ್ಬರು ಕೂತ್ಕೊಂಡು ಫೋನ್ ಗೀನ್ ನೋಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಇವತ್ತು ಅದೇನೆ ಅದೇ ಕೆಲಸ ತೋರಿಸ್ತಾ ಇರ್ತೀವಿ ಅಂತಂದರೆ ಏನು ಅಂತ ತೋರಿಸೋದಲ್ವ, ಏನಾದರೂ ಒಂದು ಫಿನಿಶ್ ಆದಾಗ ಇಷ್ಟು ಬಂದಿದೆ ಅಂತ ಮಾತ್ರ ತೋರಿಸ್ಬೋದು. ಅದನ್ನು ನಿಮಗೆ ನೋಡೋದಕ್ಕೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ. ಬೋರ್ ಹೊಡಿತಾಯಿತ್ತು ಎಷ್ಟೊತ್ತು ಅಂತ ಹೇಳಿ ಮನೆ ಕೆಲಸ ಮಾಡ್ತಾಯಿದ್ರೆ ಅಷ್ಟು ಬೇಜಾರು ಅನ್ಸಲ್ಲ, ಕೆಲಸ ಮಾಡೋದ್ರಲ್ಲೇ ಅರ್ಧ ಕಾಲ ಕಳೆದೋಗುತ್ತೆ. ಇವಾಗ ಏನು ಕೆಲಸ ಇಲ್ಲ, ಸ್ವಲ್ಪ ಪಾತ್ರೆ ಬೀಳ್ತೇವೆ, ಪಾತ್ರೆ ತೊಳ್ಕೊಬೇಕು. ಅದು ಬಿಟ್ಟರೆ ಅವ್ರಿಗೆ ಕಾಫಿ ಟೀ, ಇವತ್ತೊಂದು ಮಟ್ಟಕ್ಕೆ ತಿಂಡಿ ಅಡುಗೆ ಮಾಡಿಕೊಟ್ಟೆ. ಅದೇ ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಆಯ್ತು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೂ ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಳೆದಿದ್ದೇ ಆಯಿತು ಬೆಳಗ್ಗೆಯಿಂದ ಸಂಜೆ ತನಕ. ಬೋರ್ ಹೊಡಿತಾಯಿತ್ತು, ಹೋಗಪ್ಪ ಯಾರಿಗೆ ಬೇಕು ಇದು ಅಂತ ಅನ್ನಿಸ್ಬಿಡ್ತು. ಒಳಗಡೆ ಒಂದು ರೌಂಡ್ ಹೋಗು, ಹೊರಗಡೆ ಒಂದು ರೌಂಡ್ ಬಾ, ಬಂದು ಇಲ್ಲಿ ಕೂತ್ಕೋ, ಅಲ್ಲಿ ಕೂತ್ಕೋ, ಇಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ, ಅಷ್ಟೇ ಕಾಲ ಕಳೆದಿದ್ದು ಇವತ್ತು. ಹಾಗೆ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಹೆಣ್ಮಕ್ಳು ಫೇವ್ರೆಟ್ ಪ್ಲೇಸ್ ದೇವ್ರ ಮನೆ, ಹಾಗೆ ತುಳಸಿ ಕಟ್ಟೆ ಅಂತಲೇ ಹೇಳ್ಬೋದು. ನನಗೆ ತುಳಸಿ ಕಟ್ಟೆ ಇಡುವಂಥ ಒಂದು ಪ್ಲೇಸ್ ಕಂಪ್ಲೀಟಾಗಿ ರೆಡಿಯಾಗಿದೆ ಅಂತ ಹೇಳ್ಬೋದು. ನನಗೆ ಒಂದು ತುಂಬ ಅಂದರೆ ತುಂಬಾ ಆಸೆ ಇತ್ತು ತುಳಸಿ ಕಟ್ಟೆ ಇಡೋದಕ್ಕೆ. ತುಳಸಿ ಕಟ್ಟೆ ಇಡುವಂಥ ಪ್ಲೇಸ್ ಒಂದು ಈ ರೀತಿಯಲ್ಲಿ ಬರಬೇಕು. ಯಾಕೆ ಅಂತಂದರೆ ಓಡಾಡ್ತಾ ಇರ್ತೀವಿ ಕೆಳಗಡೆನೇ ಇಟ್ಟರೆ, ಹಂಗಾಗಿ ನನಗೆ ಸ್ವಲ್ಪ ಬೇಜಾರು ಅನ್ನಿಸ್ತಾಯಿತ್ತು. ಅದನ್ನು ನಾನು ಒಂದು ಕಟ್ಟೆನ ಕಟ್ಟೋದಕ್ಕೆ ಹೇಳಿದೆ ಅಷ್ಟೇ. ನಾನು ಆವಾಗಲೇ ಹೇಳಿದ್ನಲ್ಲ, ಗ್ರಾನೈಟ್ಸ್ ಕೂರಿಸೋ ಅಣ್ಣ. ಅದನ್ನು ಕೂಡ ನಾನು ಪರ್ಫೆಕ್ಟಾಗಿ ಮಾಡಿಕೊಡ್ತೀನಿ ಇರವ ಅಂತ ಹೇಳಿ ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. ವೈಟ್ ಗ್ರಾನೈಟು ಮತ್ತು ಬ್ಲ್ಯಾಕ್ ಗ್ರಾನೈಟ್ ಎಲ್ಲ ಹಾಕಿ ತುಂಬ ಖುಷಿ ಆಯಿತು. ಅದಾದಮೇಲೆ ಬಂದು ಹೊಸ್ಲು, ಮುಂದೆಗಡೆ ಹೊಸ್ಲು ಏನಿದೆ, ನೆಲ ಏನಿದೆ, ಅದ್ರ ಕೆಳಗಡೆಗೂ ಕೂಡ ಒಂದು ಮೆಟ್ಲನ್ನ ಮಾಡಿಕೊಡ್ತೀನಿ, ಗ್ರಾನೈಟ್ಸ್ ಕಲ್ಲಿದೆ ಅಂತ ಹೇಳಿ ಅದನ್ನು ಕೂಡ ಫಿಲ್ ಮಾಡಿದ್ರು. ಅದಾದಮೇಲೆ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ, ಇಲ್ಲಿಗೇನು ಕೂಡ ಏನಾದರೂ ಡಿಫ್ರೆಂಟಾಗಿ ಮಾಡ್ತೀನಿ, ವೈಟು ಫುಲ್ಲು ಹಂಗೆ ಪ್ಲೇನು ಚೆನ್ನಾಗಿ ಕಾಣಲ್ಲ ಅಂತ ಅಣ್ಣ ಹೇಳೋರೆ ಮಾಡಿಕೊಡ್ತಾರೆ ಅಂತ. ಈಗ ಮದ್ದಿದ್ದು ಕೊರೆದ್ಬಿಟ್ಟು ಗ್ರಾನೈಟ್ಸ್ ಕಲ್ಲನ್ನ ಕೂರಿಸಿದ್ದಾರೆ. ಆ ಕಡೆ ಈ ಕಡೆ ಕೂರಿಸ್ಬೇಕಿತ್ತು, ಬಟ್ ಅಷ್ಟೊತ್ತಿಗೆ ಕರೆಂಟ್ ಹೊಟ್ಟೋಯ್ತು. ಹಂಗಾಗಿ ನಾಳೆ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿ ಅದನ್ನು ಹಂಗೇನೆ ಇಟ್ಟರು. ಅದಾದಮೇಲೆ ನೋಡಿ ದೇವ್ರ ಮನೆ ಆಲ್ಮೋಸ್ಟು ಕಂಪ್ಲೀಟ್ ಆಗೇ ಹೋಯ್ತು. ಹೆಂಗೆ ಕಾಣಿಸ್ತೈತೆ? ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕೆಲಸ ಎಲ್ಲ ನೀಟಾಗಿ ಮಾಡಿಕೊಟ್ರು, ತುಂಬ ಕ್ಲೀನಾಗಿ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ಅದರಲ್ಲೂ ದೇವ್ರ ಮನೆ ಕಿಚನ್ ಅಂತೂ ನೀನು ಕೇಳ್ದಂಗೆ ಮಾಡಿಕೊಡ್ತೀನಿ, ಮುಗಿಸ್ಕೊಡ್ತೀನಿ ಬಿಡವ ಅಂತ ಅಂದರು. ಅದು ಕೂಡ ಖುಷಿ ಆಯಿತು. ಇನ್ನು ದೇವ್ರ ಮನೆ ಹೊರಗಡೆ ಆರ್ಚ್ ಒಂದು ಬಂದರೆ ಫುಲ್ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಸೊ ಇಷ್ಟು ಇವತ್ತಿನ ಮಟ್ಟಕ್ಕೆ ನಮ್ಮ ಮನೆಯಲ್ಲಿ ನಾವು ಮಾಡಿಸಿದಂಥ ಒಂದು ಆಲ್ಟ್ರೇಷನ್ ಕೆಲಸ ಇಷ್ಟೇ ಇವಾಗ ಇವತ್ತಿಗೆ ಆಗಿತ್ತು. ಇನ್ನೇನು ಇಲ್ಲ, ತಕ್ಕ ಮಟ್ಟಕ್ಕೆ ಡನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನೇನಿಲ್ಲ, ಇನ್ನು ಸಣ್ಣ ಪುಟ್ಟ ಸ್ವಲ್ಪ ಸ್ವಲ್ಪ ಕೆಲಸಗಳಿದೆ ಅನ್ನೋದು ಬಿಟ್ಟರೆ ಇನ್ನು ಆಲ್ಮೋಸ್ಟು ಡನ್. ಇನ್ನು ಏನೇ ಇದ್ದರೂ ಪೇಂಟಿಂಗ್ ಗಿಂಟಿಂಗು, ಪಾಲಿಶು, ಡೋರ್ ಫಿಟ್ ಮಾಡಿಸೋದು ಇದನ್ನೆಲ್ಲ ಮಾಡಿಸ್ಕೋಬೇಕು ಅಷ್ಟೇ. ಗ್ರಾನೈಟ್ಸ್ ಕೆಲಸದವ್ರದ್ದೆಲ್ಲ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವೀಡಿಯೋ. ನಾನು ಆಗಲೇ ತೋರಿಸ್ದಂಗೆ ಹಿಂದೆಗಡೆ ಇದ್ದು ಬಾಗ್ಲುದು ಕೂಡ ನೋಡಿ ಎಷ್ಟು ಚೆಂದ ಮಾಡಿಕೊಟ್ಟಿದ್ದಾರೆ. ನನಗಂತೂ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯ್ತಾಯಿತ್ತು. ತುಂಬ ನೀಟ್ ಆ್ಯಂಡ್ ಕ್ಲೀನ್ ವರ್ಕ್ ಮಾಡಿಕೊಟ್ರು. ಅದಾದಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡೋದೇ ನನಗೆ ತಲೆ ಬಿಸಿ ಇರೋದು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Thank you.